ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಗು. ಇದು ಮೀಡಿಯಾವಾಚ್, ನಾನು Shashidhar Bhat. ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಂಥ ಒಂದು ಬೆಳವಣಿಗೆಗಳ ಕುರಿತು ತಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ಅದು ರಾಜ್ಯಸಭೆಯ ನಾಯಕನ ಪಟ್ಟವನ್ನು ಕಾಂಗ್ರೆಸ್ ಹಿರಿಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೊಟ್ಟಿದ್ದು. ಇದಕ್ಕೆ ಹಲವು ಆಯಾಮಗಳಿವೆ. ಕಾಂಗ್ರೆಸ್ ಹೈಕಮಾಂಡ್ ಅವರ ನೆಹರು ಕುಟುಂಬ ಇಡೀ ಪಕ್ಷದ ನಾಯಕರಿಗೆ ಒಂದು ಮೆಸೇಜ್ ಕೂಡ ಈ ನೇಮಕದ ಮೂಲಕ ಕೊಟ್ಟಿದ್ದಾರೆ. ಕನ್ನಡಿಗರಿಗೆ ಸಂತೋಷ ಆಗಿದೆ ಖರ್ಗೆ ಅವರಿಗೆ ಈ ಒಂದು ಸ್ಥಾನ ದಕ್ಕಿದ್ದಕ್ಕಾಗಿ. ಹಾಗೆಯೇ ಕರ್ನಾಟಕದ ಕಾಂಗ್ರೆಸ್ ಒಳಗಡೆ ಕೆಲವರಿಗೆ ಬೇಸರ ಕೂಡ ಆಗಿರ್ಬೋದು, ಯಾರು ಖರ್ಗೆ ಅವರನ್ನು ವಿರೋಧ ಮಾಡ್ತಾರೋ ಅವರಿಗೆ. ಅದು ಮುಖ್ಯ ಅಲ್ಲ. ಆದರೆ ಖರ್ಗೆ ನಿಷ್ಠ ರಾಜಕಾರಣಿ, ಅವರು ಕಾಂಗ್ರೆಸ್ ಪಕ್ಷದ ಅವರ ನಿಷ್ಠೆ ಪ್ರಶ್ನಾತೀತ, ನೆಹರು ಕುಟುಂಬದ ಮೇಲಿನ ನಿಷ್ಠೆ ಪ್ರಶ್ನಾತೀತ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಎಲ್ಲ ಗಾಂಧಿಗಳ ಮೇಲಿನ ನಿಷ್ಠೆ ಪ್ರಶ್ನಾತೀತವಾದದ್ದು. ಆ ಕಾರಣಕ್ಕೆ ಅವರಿಗೆ ದಕ್ಕಿದೆ ಅನ್ನುವುದು ನಿಜ. ಅದರ ಜೊತೆಗೆ ಅವರ ಅರ್ಹತೆಯನ್ನು ಕೂಡ ಪ್ರಶ್ನಿಸೋದಕ್ಕೆ ಸಾಧ್ಯ ಇಲ್ಲ. ಅವರು ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಅತ್ಯುತ್ತಮವಾಗಿ ಕೆಲಸ ಮಾಡಿದವರು. ಸೊ ರಾಜ್ಯಸಭೆಯಲ್ಲೂ ಕೂಡ ಅವರು ಅತ್ಯುತ್ತಮವಾಗಿ ಕೆಲಸ ಮಾಡಬಲ್ಲರು ಅಂತ. ಆದರೆ ಅವರು ಎಗ್ರೆಸಿವ್ ನಾಯಕನಲ್ಲ, ಆಕ್ರಮಣಶೀಲ ಪ್ರವೃತ್ತಿ ಖರ್ಗೆ ಅವರಿಗೆ ಕಡಿಮೆ. ಅವರು ನಿಷ್ಠ ರಾಜಕಾರಣಿ, ಒಂದು ಹಂತದವರೆಗೆ ಎದುರಿಸಬಲ್ಲರು. ಆದರೆ ರಾಜ್ಯಸಭೆಯಲ್ಲಿ ಅವರು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದು ಕುತೂಹಲಕರ. ಯಾಕೆಂದರೆ ರಾಜ್ಯಸಭೆಯಲ್ಲಿ ಲೋಕಸಭೆಗಿಂತ ಕಾಂಗ್ರೆಸ್ ಮತ್ತು ಪ್ರತಿಪಕ್ಷಗಳ ಶಕ್ತಿ ದೊಡ್ಡದಾಗಿದೆ. ಈ ಶಕ್ತಿಯನ್ನು ಖರ್ಗೆ ಹೇಗೆ ಬಳಸ್ಕೋತಾರೆ ಅನ್ನೋದು ಮುಖ್ಯ. ಅದರ ಜೊತೆಗೆ ಸರ್ಕಾರವನ್ನು ಅವರು ಹೇಗೆ ಎದುರಿಸ್ತಾರೆ ಅನ್ನುವ ಪ್ರಶ್ನೆಗಳು ಕೂಡ. ಇದು ಒಂದು ಖರ್ಗೆ ಚೆನ್ನಾಗಿ ಮಾಡಬಹುದು. ಆದರೆ ಖರ್ಗೆ ಅವರನ್ನು ರಾಜ್ಯಸಭೆಗೆ ನಾಯಕರನ್ನಾಗಿ ನೇಮಕ ಮಾಡಿದ್ದು ಯಾಕೆ? ಇದು ಕಾಂಗ್ರೆಸ್ ವರಿಷ್ಠರು ಹಲವು ದಿನಗಳಿಂದ ಮಾಡಿಕೊಂಡ ಯೋಜನೆ ಅಲ್ವಾ? ಇದು ಪ್ರಶ್ನೆ. ಮೊದಲನೇದಾಗಿ ಲೋಕಸಭಾ ಚುನಾವಣೆಯಲ್ಲಿ ಖರ್ಗೆ ಅವರು ಸೋತ ನಂತರ ಅವರನ್ನ ರಾಜ್ಯಸಭೆಗೆ ತರಲಾಯಿತು. ಆವಾಗಲೇ ಗೊತ್ತಿತ್ತು, ಈಗ 2021ರ ಫೆಬ್ರವರಿಯಲ್ಲಿ ರಾಜ್ಯಸಭೆಯಲ್ಲಿ ಏನು ಪ್ರತಿಪಕ್ಷದ ನಾಯಕರಾಗಿರುವಂಥ ಗುಲಾಂ ನಬಿ ಆಜಾದ್ ಅವರು 2021ರ ಫೆಬ್ರವರಿಯಲ್ಲಿ ರಿಟೈರ್ ಆಗ್ತಾರೆ ಅಂತ.
ಅವರು ರಿಟೈರ್ ಆದರು. ಆ ಸ್ಥಾನಕ್ಕೆ ಖರ್ಗೆ ತರುವ ಯೋಜನೆ ಸೋನಿಯಾ ರಾಹುಲ್ ಕಂಪನಿಯಲ್ಲಿ ಮೊದಲಿಂದಲೇ ಇತ್ತು ಅನ್ನೋದು. ಆ ಕಾರಣಕ್ಕೆ ಅವರು ರಾಜ್ಯಸಭೆಗೆ ಅವರನ್ನು ಬರುವಂತೆ ಮಾಡಿ ಅವರಿಗೆ ಈ ಹುದ್ದೆಯನ್ನು ಕೊಡಲಾಗಿದೆ. ಇದು ಕಾಂಗ್ರೆಸ್ ಪಕ್ಷದ ಒಳಗಡೆ ಯಾವ ರೀತಿ ಪರಿಣಾಮ ಬೀರುತ್ತವೆ ಗೊತ್ತಿಲ್ಲ, ಆದರೆ ಅದಕ್ಕೆ ಪರಿಣಾಮ ಉಂಟು ಅಂತ. ಯಾಕೆಂದರೆ ರಾಜ್ಯಸಭೆಯಲ್ಲಿ ಖರ್ಗೆ ಅವರಿಗಿಂತ ಹೆಚ್ಚು ಅಗ್ರೆಸಿವ್ ಆದ ನಾಯಕರುಗಳಿದ್ದಾರೆ. ಆನಂದ್ ಶರ್ಮಾ, ಕಪಿಲ್ ಸಿಬ್ಬಲ್. ಮೊದಲು ಆನಂದ್ ಶರ್ಮಾ ಅವರನ್ನು ನೋಡಿ, ಅವರು ಕಳೆದ ಬಾರಿ 2005ರವರೆಗೇ ರಾಜ್ಯಸಭೆಯಲ್ಲಿ ಪ್ರತಿಪಕ್ಷದ ಕಾಂಗ್ರೆಸ್ ಪಕ್ಷದ ಉಪನಾಯಕರಾಗಿದ್ದವರು, ಆಕ್ರಮಣಶೀಲ ನಾಯಕ, ಅದ್ಭುತವಾಗಿ ಮಾತನಾಡಬಲ್ಲವರು. ಅವರನ್ನು ಆ ಸ್ಥಾನಕ್ಕೆ ತಂದಿಲ್ಲ. ಹಾಗೆಯೇ ಕಪಿಲ್ ಸಿಬ್ಬಲ್ ಕಾಂಗ್ರೆಸ್ ಪಕ್ಷವನ್ನು ಅವರು ಡಿಫೆಂಡ್ ಮಾಡಿಕೊಳ್ಳುವುದರಲ್ಲಿ ಅವರನ್ನು ಮೀರಿಸಿದವರಿಲ್ಲ. ಅತ್ಯುತ್ತಮ ಲಾಯರ್, ಮಾತುಗಾರ, ಆದರೆ ಅವರನ್ನು ಕೂಡ ಗಣನೆಗೆ ತೆಗೆದುಕೊಂಡಿಲ್ಲ. ಅಂದರೆ ಇವರಿಬ್ಬರೂ ಕೂಡ ಅವರ ಒಂದು G23 ಏನಿದೆ ಕಾಂಗ್ರೆಸ್ನಲ್ಲಿ, G23 ಗುಂಪು, ಯಾರು ಸೋನಿಯಾ ಗಾಂಧಿಗೆ ಪತ್ರ ಬರೆದಿದ್ರೋ ಆ ಗುಂಪಿನಲ್ಲಿದ್ದವರು. ಆನಂದ್ ಶರ್ಮನೂ ಆ ಗುಂಪಿನಲ್ಲಿದ್ದರು, ಕಪಿಲ್ ಸಿಬ್ಬಲ್ ಆ ಗುಂಪಿನಲ್ಲಿದ್ದರು. ಅವರನ್ನು ಸೈಡ್ಲೈನ್ ಮಾಡಲಾಗಿದೆ. ಇದು ಹೊಸತೇನೂ ಅಲ್ಲ, ನೀವು ರಾಜ್ಯಸಭೆಯಲ್ಲಿ ಕೂಡ ಮಾಡಿದಂತೆ ಲೋಕಸಭೆಯಲ್ಲಿ ನಾಯಕನ ಮಾಡಬೇಕಾದ್ರೂ ಅದೇ ಕೆಲಸವನ್ನು ಮಾಡಲಾಗಿತ್ತು. ಅಧೀರ್ ಚಂದನ್ ಏನು ಇವರು ಏನಿದ್ದಾರೆ, ಅಧೀರ್ ರಂಜನ್ ಅವರು ಕೂಡ ಅಂತಹ ಆಕ್ರಮಣಶೀಲ ನಾಯಕರಲ್ಲ. ಅಲ್ಲೂ ಹಲವಾರು ಆಕ್ರಮಣಶೀಲ ನಾಯಕರುಗಳನ್ನು ಬಿಟ್ಟು ಪಟ್ಟ ಕಟ್ಟಲಾಯಿತು. ಸೊ ಇದರ ಮೆಸೇಜ್ ಏನು ಅನ್ನೋದು ಈ ಬೆಳಗ್ಗೆ ನೀವು ಯೋಚನೆ ಮಾಡಿ. ಭಾಳ ಸ್ಪಷ್ಟವಾಗಿ ಇಲ್ಲಿ ಕಾಂಗ್ರೆಸ್ನಲ್ಲಿ ಈಗಲೂ ಕೂಡ ನೆಹರು ಕುಟುಂಬದ ನಿಷ್ಠರಲ್ಲದವರಿಗೆ ಸ್ಥಾನ ಇಲ್ಲ. ನೀವು ನಮ್ಮ ಕುಟುಂಬದ ಮೇಲೆ ನಿಷ್ಠೆ ಇಟ್ಟರೆ ನಿಮಗೆ ಪ್ರತಿಫಲ ಇದೆ, ನಿಷ್ಠೆ ಇಲ್ಲದಿದ್ದರೆ ನಿಮಗೆ ಸ್ಥಾನ ಇಲ್ಲ ಅನ್ನುವ ಸಂದೇಶವನ್ನು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ. ಆ ಮೂಲಕ ಅವರು ಪಕ್ಷವನ್ನು ಚೈತನ್ಯಗೊಳಿಸುವ ಇನ್ನೊಂದು ಅವಕಾಶವನ್ನು ಕಳೆದುಕೊಂಡಿದ್ದಾರೆ. ಬಾಲಂಗೋಚಿ ರಾಜಕಾರಣಕ್ಕೆ ಮಹತ್ವ ಕೊಟ್ಟಿದ್ದಾರೆ. ಕಾಂಗ್ರೆಸ್ಸನ್ನು ಇನ್ನೊಂದು ಹೆಜ್ಜೆ ಕುಸಿಯುವಂತೆ ಈ ನೇಮಕದ ಮೂಲಕ ಮಾಡಿದ್ದಾರೆ. ನಾನು ಖರ್ಗೆ ಮೊದಲು ಹೇಳಿದೆ, ಖರ್ಗೆ ಬಗ್ಗೆ ಅಲ್ಲ. Kharge yes is a very good leader, ಭಾಳ ಭಾಳ ರಿಲೇಷನ್ ಚೆನ್ನಾಗಿಟ್ಕೊಳ್ಳೋ ಮನುಷ್ಯ, ಕೆಟ್ಟವರಲ್ಲ, ಅವನು ಅಪಾರವಾದ ಅನುಭವ ಇರುವವರು, ಎಲ್ಲದೂ ಸರಿ. ಆದರೆ ಆಕ್ರಮಣಶೀಲ ನಾಯಕರಲ್ಲ. ಆನಂದ್ ಶರ್ಮಾ ಅವರಂತೆಯೋ ಕಪಿಲ್ ಸಿಬ್ಬಲ್ ಅವರಂತೆಯೋ ಪಕ್ಷವನ್ನು ಅವರಿಗೆ ರಾಜ್ಯಸಭೆಯಲ್ಲಿ ಡಿಫೆಂಡ್ ಮಾಡಿಕೊಳ್ಳುವುದು ಕಷ್ಟ. ಇಂಥ ಸಿಚುವೇಶನ್ನಲ್ಲಿ ಈ ನಿರ್ಣಯಕ್ಕೆ ಬರಲಾಗಿದೆ. ಅಂದರೆ ನೆಹರು ಕುಟುಂಬ ಏನಿದೆ ಅದು ಕಾಂಗ್ರೆಸ್ ಮೇಲಿನ ನಿಯಂತ್ರಣವನ್ನು ಬಿಟ್ಟು ಕೊಡೋದಕ್ಕೆ ರೆಡಿ ಇಲ್ಲ. ಈ 23 ಜನ ಏನು ನಾಯಕರುಗಳು ಪಕ್ಷದ ಪುನಶ್ಚೇತನದ ಬಗ್ಗೆ ಏನು ಮಾತನಾಡಿದರು ಅದು ಜಾರಿಗೆ ಬರಲಾರದು. ನೀವು ನಮ್ಮ ನಿಷ್ಠರಾಗಿರ್ತೀರೋ ಇರಿ, ಇಲ್ಲವೋ ಇಲ್ಲ. ನೀವು ಯಾರು ಈ ಪಕ್ಷದಲ್ಲಿ ನಾಯಕತ್ವ ಪಡಿತೀರೋ ಅವರು ರಾಹುಲ್ ಗಾಂಧಿ ಅವರಿಗೆ ನಿಷ್ಠರಾಗಿರಬೇಕು ಮತ್ತು ರಾಹುಲ್ ಗಾಂಧಿ ಅವರಿಗಿಂತ ಹೆಚ್ಚು ದಡ್ಡರಾಗಿರಬೇಕು. ರಾಹುಲ್ ಗಾಂಧಿ ಅವರಿಗಿಂತ ಸ್ವಲ್ಪ ಬುದ್ಧಿವಂತರು ಅಂದರೆ ನಮಗಿಲ್ಲಿ ಅವಕಾಶ ಇಲ್ಲ ಅನ್ನುವ ಸಂದೇಶವನ್ನು ಕೂಡ ಸೋನಿಯಾ ಗಾಂಧಿಯವರು ಕಾಂಗ್ರೆಸ್ನವರಿಗೆ ಕೊಟ್ಟಿದ್ದಾರೆ. ಆ ಮೂಲಕ ಅವರ ಈ ನಿಲುಮೆಯ ಮೂಲಕ ಅವರು ಐತಿಹಾಸಿಕ ಅಪರಾಧವನ್ನು ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ. ಇವತ್ತು ದೇಶದ ಸ್ಥಿತಿ ಹೇಗಿದೆ ಅನ್ನೋದು ನಮಗೆ ಗೊತ್ತಿದೆ. ಏನು ಆಡಳಿತ ನಡೆಸ್ತಾ ಇರುವಂಥ ಭಾರತೀಯ ಜನತಾ ಪಕ್ಷ, ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವರು ಹೇಗೆ ಆಡಳಿತ ನಡೆಸುತ್ತಿದ್ದಾರೆ ಅಂತ ನಾವು ವಿಶ್ಲೇಷಣೆ ಮಾಡಬೇಕಾದ ಅಗತ್ಯ ಇಲ್ಲ. ಅದು ಕಣ್ಣಿಗೆ ರಾಚುವಂತೆ ಕಾಣ್ತಾ ಇದೆ. ರೈತರ ಕೂಗು ಕೇಳ್ತಾ ಇಲ್ಲ. ಅದಾನಿ ಅಂತಹ ಉದ್ಯಮಿಗಳಿಗೆ ಲಾಭ ಮಾಡಿಕೊಡುವ ಯತ್ನ ಸತತವಾಗಿ ನಡೀತಾ ಇದೆ. ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಗಳು ನಾಶ ಆಗ್ತಿವೆ. ಮಾಧ್ಯಮ ಗೋಧಿ ಮೀಡಿಯಾ ಆಗಿದೆ. ಸತ್ತಾರೂಢ ಪಕ್ಷದ ಭಜನೆಯಲ್ಲಿ ಎಲ್ಲರೂ ತೊಡಗಿದ್ದಾರೆ, ಮಾಧ್ಯಮ ತೊಡಗಿದೆ. ನ್ಯಾಯಾಂಗ ಮೊದಲಿನ ವಿಶ್ವಾಸಾರ್ಹತೆಯನ್ನು ಉಳಿಸಿಕೊಂಡಿಲ್ಲ. ಈ ಕಾರಣಕ್ಕಾಗಿ ಜನತಂತ್ರ ಸ್ತಂಭಗಳೇನಿವೆ ಅವು ಶಿಥಿಲಗೊಂಡಿವೆ. ಇಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ ಜನತಂತ್ರದ ಪರವಾಗಿ ನಿಲ್ಲಬೇಕಾಗಿತ್ತು. ಜನತಂತ್ರದ ಪರವಾಗಿ ನಿಲ್ಲಬೇಕು ಅಂತಂದರೆ ಪಕ್ಷದ ಒಳಗಡೆ ಜನತಾಂತ್ರಿಕ ಮೌಲ್ಯಗಳು ಇರಬೇಕಾಗಿತ್ತು. ನೆಹರು ಕುಟುಂಬದ ನಿಷ್ಠೆಗಿಂತ ಜನತಾಂತ್ರಿಕ ಮೌಲ್ಯಗಳಿಗೆ ಹೆಚ್ಚಿನ ಬೆಲೆ ಕೊಡಬೇಕಾಗಿತ್ತು. ಆಗ ಕಾಂಗ್ರೆಸ್ ಪಕ್ಷಕ್ಕೆ ಗೌರವ ಬರ್ತಿತ್ತೇನೋ, ಆಗ ಕಾಂಗ್ರೆಸ್ ಪಕ್ಷವನ್ನು ಪುನಶ್ಚೇತನಗೊಳಿಸುವ ಯತ್ನ ನಡೆಯಬಹುದಾಗಿತ್ತು. ಆದರೆ ಈ ಬಾಲಂಗೋಚಿ ಅಥವಾ ಬಟ್ಟಂಗಿ ರಾಜಕಾರಣಕ್ಕೆ ಮಣೆ ಹಾಕುವ ಮೂಲಕ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮೊದಲಾದ ಈ ಹೈಕಮಾಂಡ್ ಏನಿದೆ, ಇವರು ದೇಶದ ಜನತಂತ್ರಕ್ಕೆ ಕೊಡಲಿ ಪೇಟು ಕೊಟ್ಟಿದ್ದಾರೆ ಮತ್ತು ಐತಿಹಾಸಿಕವಾದ ಕಾಂಗ್ರೆಸ್ ಪಕ್ಷವನ್ನು ಕಸದ ಬುಟ್ಟಿಗೆ ಕಳಿಸುವ BJPಯ ಯತ್ನ ಏನಿದೆ, ಆ ಯತ್ನಕ್ಕೆ ಇವರೇ ಪೋಷಿಸ್ತಾ ಇದ್ದಾರೆ. ಆದ್ದರಿಂದ ಕಾಂಗ್ರೆಸ್ನ ಇವತ್ತಿನ ಸ್ಥಿತಿಗೆ ನೀವು ಕೇವಲ BJPಯನ್ನು ಮಾತ್ರ ದೂಷಿಸೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ದೂಷಿಸಬೇಕಾದದ್ದು ಕಾಂಗ್ರೆಸ್ ಪಕ್ಷವನ್ನೇ. ಜನತಾಂತ್ರಿಕ ಮೌಲ್ಯಗಳು ಯಾವ ಒಂದು ರಾಜಕೀಯ ಪಕ್ಷದಲ್ಲಿ ನಾಶ ಆಗುತ್ತೋ ಅದು ತನ್ನ ಅಂತಃಸತ್ವವನ್ನು ಕಳೆದುಕೊಳ್ಳುತ್ತೆ ಅಂತ. ಸೊ BJPಯಲ್ಲೂ ಈಗ ಆಗ್ತಾ ಇದೆ, ಜನತಾಂತ್ರಿಕ ಮೌಲ್ಯಗಳು ನಾಶ ಆಗ್ತವೆ. ಭಾರತೀಯ ರಾಜಕಾರಣದಲ್ಲಿ ರಾಜಕೀಯ ಪಕ್ಷಗಳ ಸ್ಥಿತಿ ಅದೇ ಇದೆ. ಕರ್ನಾಟಕದ ಮಟ್ಟಿಗೆ ಹೇಳಿದರೆ JDSಗೂ ಜನತಂತ್ರಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂದರೆ ಇಲ್ಲ. ಅದು ಒಂದು ಕುಟುಂಬದ ರಾಜಕಾರಣ, ಆ ಕುಟುಂಬ ಹೇಳದಂತೆ ನಡಿಬೇಕು. JDS ಸ್ಥಿತಿ ಕೂಡ ಹಾಗೆ ಇದೆ. BJP ಅದು ಮೋದಿ ಶಾ ಕುಟುಂಬ ಅಂತ ಕರಿತೀನಿ ನಾನು. ಮೋದಿ ಶಾ ಕುಟುಂಬದ ಡಿಕ್ಟೇಷನ್ ಏನಿದೆ, ಆ ಡಿಕ್ಟೇಷನ್ ಪ್ರಕಾರನೇ ನಡೀಬೇಕು. ಇನ್ನೇನು ಕಾಂಗ್ರೆಸ್ ಇನ್ನೂ ದಯನೀಯವಾದ ಸ್ಥಿತಿಗೆ ತಲುಪಿದೆ. ಅಂದರೆ ಹೇಗೆ ಅಂದರೆ, ಅಟ್ಲೀಸ್ಟ್ BJPಗೆ ಮೋದಿ ಶಾಗೆ ಅವರು ಬೇರೆ ಬೇರೆ ನಾಟಕಗಳ ಮೂಲಕ ಜನ ಬೆಂಬಲ ಇಟ್ಕೊಂಡಿದ್ದಾರೆ. They are very good, ಭಾಳ ಅತ್ಯುತ್ತಮವಾದ ಕಲಾವಿದರು BJPಯವರು. ಮೋದಿ ಅವರಿಗೆ ಅಳುವುದು ಗೊತ್ತು, ಕಣ್ಣೀರು ಹಾಕೋದು ಗೊತ್ತು, ಇತ್ತೀಚೆಗೆ ಕಲ್ತಿದ್ದು ಅದು. ಆ್ಯಕ್ಚುಲಿ ಅಳುವುದು ಮತ್ತು ಕಣ್ಣೀರು ಹಾಕುವುದು JDSಗೆ ಭಾಳ ಚೆನ್ನಾಗಿ ಗೊತ್ತಿತ್ತು. ಬಟ್ JDS ಸಂಬಂಧ ಮಾಡಿದ ಮೇಲೆ ಅವ್ರ ಜೊತೆ ರಿಲೇಷನ್ನು ಚೆನ್ನಾಗಿ ಆದಮೇಲೆ ಮೋದಿ ಸಾಹೇಬರು ದೇವೇಗೌಡರು ಕುಮಾರಸ್ವಾಮಿಯಿಂದ ಈ ಕಣ್ಣೀರು ಹಾಕೋದನ್ನು ಎರವಲಾಗಿ ಪಡೆದಿದ್ದಾರೆ ಅನಿಸುತ್ತೆ. ಕಲಾವಿದರು, ಒಳ್ಳೆ ಒಳ್ಳೆ ಕಲಾವಿದರು ಇವರೆಲ್ಲ. ಸೊ ಆದ್ದರಿಂದ ಅವರು ತುಂಬ ಚೆನ್ನಾಗಿ ಮಾಡಬಲ್ಲರು. ಕಾಂಗ್ರೆಸ್ಸು ಕಲಾವಿದರು ಅನ್ನೋದಕ್ಕಿಂತ ಈ ಕಾಂಗ್ರೆಸ್ ಪಕ್ಷದ ಒಳಗಡೆ ಏನಿದೆಯಲ್ಲ, ನನಗೆ ಅದು ಶಾಕಿಂಗ್ ಆದ್ದು. ಇಡೀ ಇತ್ತೀಚಿನ ಈ ಬೆಳವಣಿಗೆ ಗಮನಿಸಿ ಅಂದರೆ, ಇಷ್ಟು ಕಾಲದ ನಂತರ ಕೂಡ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಕಂಪ್ನಿಗೆ ಬುದ್ಧಿ ಬರ್ತಾ ಇಲ್ಲ ಅಂತ. ಅವರಿಗೆ ಕಾಂಗ್ರೆಸ್ ಪಕ್ಷವನ್ನು ಪುನಶ್ಚೇತನಗೊಳಿಸಬೇಕಾದಂಥ ಐತಿಹಾಸಿಕ ಅನಿವಾರ್ಯತೆ, ಈ ದೇಶದಲ್ಲಿ ಪ್ರಬಲವಾದ ಒಂದು ವಿರೋಧ ಪಕ್ಷ ಈ ದೇಶದ ಜನತಂತ್ರವನ್ನು ಉಳಿಸಲು ಬೇಕಾದ ಅನಿವಾರ್ಯತೆ, ಇದು ಯಾವುದು ಕೂಡ ಕಾಂಗ್ರೆಸ್ನ ಸೋನಿಯಾ ಮತ್ತು ರಾಹುಲ್ ಗಾಂಧಿಗೆ ಅರ್ಥ ಆಗ್ತಿಲ್ಲ ಅಂತ.
ಅಟ್ಲೀಸ್ಟ್ ಅವರು ಎಲ್ಲವನ್ನು ತ್ಯಜಿಸಿ ಹೊಸ ನಾಯಕತ್ವಕ್ಕೆ ಅವಕಾಶ ಕೊಟ್ಟು ಈಗಲೇ ಹೊರಟು ಹೋಗ್ಬಿಡ್ಬೇಕಿತ್ತು. ಹಾಗೆ ಮಾಡಿದರೆ ಅಟ್ಲೀಸ್ಟ್ 2 ವರ್ಷದಲ್ಲಿ 2024ರ ಚುನಾವಣೆಯ ಹೊತ್ತಿಗೆ ಕಾಂಗ್ರೆಸ್ ಸ್ವಲ್ಪ ಪುನಶ್ಚೇತನಗೊಳ್ತಿತ್ತ. ಇವತ್ತು ನೆಹರು ಕುಟುಂಬವೇ ಕಾಂಗ್ರೆಸ್ಗೆ ಬಹುದೊಡ್ಡ ಹೊರೆ ಆಗಿದೆ, ಭಾರ ಆಗಿದೆ. ಕಾಂಗ್ರೆಸ್ ನೆಹರು ಕುಟುಂಬದ ಭಾರದಿಂದ ಕುಸಿತಾ ಇದೆ. ಯಾಕೆಂದರೆ ಅವರು ಇಂಡಿಯಾದ ರಾಜಕಾರಣವನ್ನು ಅರ್ಥ ಮಾಡಿಕೊಳ್ಳುವ ಸ್ಥಿತಿಯೇ ಇಲ್ಲ. ಕುಟುಂಬದ ತಮ್ಮ ಪಿತ್ರಾರ್ಜಿತ ಆಸ್ತಿ, ಅಧಿಕಾರ ಇದನ್ನು ಉಳಿಸ್ಕೊಂಡು ಹೋಗೋದು ಹೆಂಗೆ? ಒಬ್ರಿಗೆ ಆದಮೇಲೆ ಒಬ್ರಿಗೆ ಹ್ಯಾಂಗೆ ಕೊಡ್ತಾ ಹೋಗ್ಬೇಕು? ಅಪ್ಪ, ಮಗಳು, ಮಾವ, ಮೊಮ್ಮಗ, ಹೀಗೆ ಪ್ರತಿಯೊಬ್ಬರಿಗೆ ಅಧಿಕಾರ ಹಸ್ತಾಂತರ ಮಾಡುವುದರಲ್ಲಿ ಕಾಂಗ್ರೆಸ್ನ ನೆಹರು ಕುಟುಂಬ ನಾಯಕತ್ವ ನಿಂತಿದೆ. ಸೊ ಇದರ ಪರಿಣಾಮ ಏನಾಗುತ್ತೆ ಅಂತ ಈಗ ಗುಲಾಂ ನಬಿ ಆಜಾದ್ ಅವರು ಸದನದಲ್ಲಿ ಮಾತನಾಡಿದ್ದು, ರಾಜ್ಯಸಭೆಯವರು ಬೀಳ್ಕೊಡೆ ಆಗಿದ್ದು, ಆ ಸಂದರ್ಭದಲ್ಲಿ ಮೋದಿ ಸಾಹೇಬರು ಕಣ್ಣೀರು ಹಾಕಿದ್ದು, ಇದನ್ನೆಲ್ಲ ನಾವು ನೋಡಿದ್ದೇವೆ. ಸೊ ಆ ಮೂಲಕ ಇನ್ನೊಂದು ಸುದ್ದಿ ಬಂತು. ಇದಾದ ಮೇಲೆ ರಾಜಕೀಯದಲ್ಲಿ ಹಾಗೆ ಆಗುತ್ತೆ ಕಂಡ್ರೆ. ಅದೇನು ಅಂದರೆ, ಗೌರವಾನ್ವಿತ ಗುಲಾಂ ನಬಿ ಆಜಾದ್ ಅವರು BJPಗೆ ಸೇರ್ತಾರೆ ಅಂತ 2 ದಿವಸದಿಂದ ಮಾಧ್ಯಮಗಳಲ್ಲಿ ಸುದ್ದಿ ಬರ್ತಾ ಇತ್ತು. ಅದನ್ನು ಗುಲಾಂ ನಬಿ ಅವರೇ ನಿರಾಕರಿಸಿದ್ದಾರೆ. ಸೊ ಒಂದು, ನಾನು BJP ಸೇರೋದು ಅಂದರೆ ಕಾಶ್ಮೀರದಲ್ಲಿ ಕಪ್ಪು ಹಿಮ ಬಿದ್ದಂತೆ ಅಂತೇನೋ ಒಂದು ಮಾತನ್ನು ಹೇಳಿದ್ದಾರೆ. ಅದರಿಂದ ಅವ್ರು BJPಗೆ ಸೇರಲ್ಲ ಅಂತ ಹೇಳಲಾಗ್ತಾ ಇದೆ ಅಷ್ಟು ಬೇಗ. ಆದರೆ ಉಳಿದ ಈ 23 ಜನರಲ್ಲಿ ಏನು ನಾಯಕತ್ವವನ್ನು ಇಂಡೈರೆಕ್ಟ್ಲಿ ಪ್ರಶ್ನಿಸಿದ್ರು, ಕಾಂಗ್ರೆಸ್ಸಿಗೆ ಹೊಸ ಜೀವವನ್ನು ತುಂಬಬೇಕು ಅಂತ ಹೇಳಿದಂಥ 23 ಜನರಿದ್ದಾರಲ್ವ, ಉಳಿದ 22 ಜನ ಏನು ಮಾಡ್ತಾರೆ ಅಂತ. ಈಗ ರಾಜ್ಯಸಭೆಯಲ್ಲಿ ಉಪನಾಯಕರಾಗಿ ಕೆಲಸ ಮಾಡಿದಂಥ ಆನಂದ್ ಸಿಂಗ್ ಅವರ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದ್ಬಿಟ್ರು ಇವರು. ಅವ್ರೇನು ಮಾಡ್ತಾರೆ? ದೊಡ್ಡ ದನಿಯಲ್ಲಿ ಯಾವುದೇ ಮುಲಾಜಿಲ್ಲದೆ ಮಾತನಾಡುವ ಕಪಿಲ್ ಸಿಬ್ಬಲ್ ಏನು ಮಾಡ್ತಾರೆ? ಇದೆಲ್ಲ ಪರಿಣಾಮಗಳಿವೆ. ಅದರ ಜೊತೆಗೆ ಕಾಂಗ್ರೆಸ್ ಒಳಗಿರುವ ಯುವ ನಾಯಕರುಗಳು, ಈಗ ಹಿರಿಯರು ರಿಟೈರ್ ಆಗ್ತಾ ಇಲ್ಲ. ಸೊ ಆ್ಯಕ್ಚುಲಿ ನೆಹರು ಬಗ್ಗೆ ಗೋಪಾಲಕೃಷ್ಣ ಅಡಿಗರು ಒಂದು ಕವನವನ್ನು ಬರೆದರು ನೆಹರು ಬಗ್ಗೆ, ನೆಹರು ನಿವೃತ್ತರಾಗುವುದಿಲ್ಲ ಅಂತ. ಈಗ ನೆಹರು ಕುಟುಂಬವೂ ನಿವೃತ್ತರಾಗ್ತಾ ಇಲ್ಲ, ಅಧಿಕಾರ ಬಿಟ್ಟುಕೊಡಲ್ಲ. ತಮ್ಮ ಕುಟುಂಬದ ಒಬ್ಬರಿಂದ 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 ಒಬ್ಬರಿಗೆ ಹಂಚ್ತಾ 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 ನೆಹರು ಕುಟುಂಬದವರು ಹೋಗ್ತಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ನ ಈ ದಯನೀಯ ಸ್ಥಿತಿ ಏನಿದೆ ಇದು ಸುಧಾರಿಸುವ ಲಕ್ಷಣ ಕಾಣ್ತಾರೆ. ಇದು ಭಾಳ ಬೇಸರದ ಸಂಗತಿ. ಇನ್ನು ಸಾಕಪ್ಪ BJP ಬೇಡವೇ ಬೇಡ ಅಂತ ಸ್ಥಿತಿಗೆ ಬಂದು ಜನರಿಗೆ ಬೇಜಾರು ಬಂದು ಕಾಂಗ್ರೆಸ್ಸಿಗೆ ವೋಟ್ ಹಾಕಬೇಕು. ಆದರೆ ಭಾರತೀಯ ಮತದಾರರ ಮೇಲೆ ಮೋದಿ ಕಂಪನಿ ಮಾಡಿರುವ ಪ್ರಭಾವ ಇದೆಯಲ್ಲ, ಅದು ಇನ್ನೂ ಕೆಲವು ಕಾಲ ಈ ದೇಶದಲ್ಲಿ ಉಳಿಯುತ್ತೆ. ಯಾಕಂದರೆ ಭ್ರಮೆ ಕಳಚುವುದಕ್ಕೆ ಸಮಯ ಬೇಕು. ಆದರೆ ಆ ಭ್ರಮೆ ಕಳಚುವ ಕೆಲಸವನ್ನು ಮಾಡಬೇಕಾದಂತಹ ಕಾಂಗ್ರೆಸ್ ಮಾಡ್ತಾ ಇಲ್ಲ. ಕಾಂಗ್ರೆಸ್ಸಿನ ಇವತ್ತಿನ ಸ್ಥಿತಿ ದಯನೀಯವಾಗಿದೆ, ದುಃಖಕರವಾಗಿದೆ, ನೋವಿಂದ ತುಂಬಿದೆ. ಕಾಂಗ್ರೆಸ್ ನಾಯಕತ್ವಕ್ಕೆ ಭಾರತ ಅರ್ಥ ಆಗಿಲ್ಲ, ಭಾರತದ ಇವತ್ತಿನ ರಾಜಕಾರಣ ಅರ್ಥ ಆಗಿಲ್ಲ, ಕಾಂಗ್ರೆಸ್ ಪಕ್ಷದ ಅನಿವಾರ್ಯತೆ ಅರ್ಥ ಆಗಿಲ್ಲ. ಅವರಿಗೆ ಕುಟುಂಬ ರಾಜಕಾರಣ ಮತ್ತು ಅಧಿಕಾರ ಇಟ್ಟುಕೊಳ್ಳುವುದೇ ಮುಖ್ಯವಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಮೀಡಿಯಾ ವಾಚ್ ಮುಗಿಸ್ತೀನಿ. ತಮಗೆಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.